ಹಲವಾರು ದಶಕಗಳಿಂದ ನಮ್ಮ ಈ ಕರ್ನಾಟಕದಲ್ಲಿ ಆಧ್ಯಾತ್ಮಿಕತೆ, ಧಾರ್ಮಿಕ ಪ್ರಜ್ಞೆ ಮೂಡಿಸುವುದರಲ್ಲಿ ತುಂಬಾ ಸಫಲವಾದ, ಯಶಸ್ವಿಯಾದಂತಹ ಒಂದು ಸಂಘಟನೆಯಾಗಿದೆ. ಈ ಸಂಘಟನೆಯ ಹಿಂದಿರುವುದು ಆಧ್ಯಾತ್ಮಿಕ ಶಕ್ತಿಯಾಗಿದೆ. ಬಹುಮಾನ್ಯರಾದ ತಾಜುಲ್ ಉಲಮಾ ಕದ್ದಸಲ್ಲಾಹು ಸಿರುಹುಲ್ ಅಜೀಜ್, ನೂರುಲ್ ಉಲಮಾ ಕದ್ದಸಲ್ಲಾಹು ಸಿರುಹುಲ್ ಅಜೀಜ್, ಇ ಕೆ ಹಸನ್ ಮುಸ್ಲಿಯಾರ್ರಂತಹ ಉತ್ತಮ ವಿದ್ವಾಂಸರು ನಾಯಕತ್ವ ಕೊಟ್ಟಂತಹ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಘ ಶಕ್ತಿಯಾಗಿದೆ ಕರ್ನಾಟಕ ರಾಜ್ಯ ಸುನ್ನಿ ಯುವಜನ ಸಂಘ ಎಸ್ ವೈ ಎಸ್. ಇಲ್ಲಿ ಈ ಕರಾವಳಿಯಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆಯಿತು, ಕೊಲೆಗಳು ನಡೆಯಿತು. ಆದರೂ ಇಲ್ಲಿನ ಬುದ್ಧಿವಂತ ಜಿಲ್ಲೆಯ ಬುದ್ಧಿವಂತರು, ವಿದ್ಯಾವಂತರು ಅದನ್ನು ಯಾವುದಾದರೂ ಒಂದು ಧರ್ಮದ, ಒಂದು ಜಾತಿಯ ಗಲಭೆಯನ್ನಾಗಿಸದೆ ಅದನ್ನು ಬರೇ ಒಂದು ಕೊಲೆಯನ್ನಾಗಿ ಮಾತ್ರ ನೋಡಿ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದರು. ಆದ್ದರಿಂದಲೇ ಈ ಕರಾವಳಿಗರಿಗೆ ಅನಂತ ಅನಂತ ಅಭಿ ಅಭಿನಂದನೆಗಳು. ಅವರಿಗೆ ಗೊತ್ತಿದೆ, ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ನಡೆಯುತ್ತಿರುವಂತಹ ಕೊಲೆಗಳು, ಇಲ್ಲಿ ನಡೆಯುತ್ತಿರುವಂತಹ ದೌರ್ಜನ್ಯಗಳು, ಇಲ್ಲಿ ನಡೆದಂತಹ ಕೋಮು ಗಲಭೆಗಳು, ಇದೆಲ್ಲವೂ ಕೆಲವು ಷಡ್ಯಂತರದ ಭಾಗವಾಗಿತ್ತು ಎಂಬುದನ್ನು ಇಲ್ಲಿನ ಹಿಂದೂ ಮುಸಲ್ಮಾನರು ಅರಿತುಕೊಂಡಿದ್ದಾರೆ. ಇಲ್ಲಿನ ನೈಜ ಧರ್ಮೀಯರಿಗೆ ಗೊತ್ತಿದೆ, ಇದರ ಹಿಂದೆ ದೊಡ್ಡದಾದಂತಹ ಮಾಫಿಯಾಗಳಿವೆ, ದೊಡ್ಡದಾದಂತಹ ಷಡ್ಯಂತರಗಳಿವೆ ಎಂದು ಇಲ್ಲಿನ ಹಿಂದೂ ಮುಸಲ್ಮಾನರಿಗೆ ಗೊತ್ತಿದೆ. ಆದ್ದರಿಂದಲೇ ಇಲ್ಲಿನ ಸುಹಾಸ್ ಶೆಟ್ಟಿ ಕೊಲೆ ನಡೆದಾಗಲೂ, ಅದೇ ರೀತಿಯಲ್ಲಿ ರೆಹಮಾನ್ನ ಕೊಲೆ ನಡೆದಾಗಲೂ ಯಾರು ಅದೊಂದು ಧರ್ಮದ, ಒಂದು ಜಾತಿಯ ಅಥವಾ ಕೋಮು ಗಲಭೆಗೆ ಪ್ರಚೋದನೆ ನೀಡುವ ಅಥವಾ ಕೋಮು ಗಲಭೆ ಸೃಷ್ಟಿಸುವಂತಹ ಕೆಲಸ ನೈಜ ಹಿಂದೂಗಳು, ನೈಜ ಮುಸಲ್ಮಾನರು ಇಲ್ಲಿ ಮಾಡಲೇ ಇಲ್ಲ. ಏಕೆಂದರೆ ಕರಾವಳಿಗರು ಹೇಗೆ ಬುದ್ಧಿವಂತರಾಗಿದ್ದಾರೋ, ಹೇಗೆ ವಿದ್ಯಾವಂತರಾಗಿದ್ದಾರೋ, ಅದೇ ರೀತಿ ಅವರ ಬುದ್ಧಿಯನ್ನು ಅವರು ಯಾವುದಾದರೂ ರಾಜಕಾರಣಿಗಳ ಆಲೆಯಲ್ಲಿ ನಾವು ಅಡವಿಡಲ್ಲ ಎಂಬ ತೀರ್ಮಾನದೊಂದಿಗೆ ಅವರು ತುಂಬಾ ಸಹಿಷ್ಣುಗಳಾಗಿ, ವಿವೇಕ ಚಿತ್ತವಾಗಿ ಅವರು ವರ್ತಿಸಿದರು. ಈ ಸೌಹಾರ್ದ ಸಂಚಾರ ಇದು ಹೇಳಿಕೊಟ್ಟಿರುವುದು ನಮ್ಮ ಜಮಿಯತುಲ್ ಉಲಮಾ, ನಮ್ಮ ನಾಯಕರು, ನಮ್ಮ ನಾಯಕರು ಹೇಳಿಕೊಟ್ಟಂತಹ ಸೌಹಾರ್ದತೆ ಅದು ಕಳೆದ ಮೂವತ್ತು ವರ್ಷಗಳಿಂದ ಇಲ್ಲಿ ಎಸ್ ಎಸ್ ಎಫ್ ನಡೆಸುತ್ತಾ ಬಂದ ಬರ್ತಾ ಇದೆ, ಇಲ್ಲಿ ಎಸ್ ವೈ ಎಸ್ ನಡೆಸ್ತಾ ಬರ್ತಾ ಇದೆ. ಏಕೆಂದರೆ ಸೌಹಾರ್ದತೆ ಅದು ನಮ್ಮ ರಕ್ತಗತವಾಗಿದೆ. ನಮ್ಮ ನಮ್ಮ ಜೀವನದ, ನಮ್ಮ ಕಾರ್ಯಾಚರಣೆಯ ಗರಿಷ್ಠ ಸಮಯವು ನಾವು ಸೌಹಾರ್ದತೆಗಾಗಿ ಮೀಸಲಿಟ್ಟಿದ್ದೇವೆ. ಆ ಸೌಹಾರ್ದತೆಯನ್ನು ಇಲ್ಲಿನ ಹಿಂದೂ ಮುಸಲ್ಮಾನರ ಸೌಹಾರ್ದತೆಯಾಗಿದೆ ಪವಿತ್ರ ಇಸ್ಲಾಂ ಹೇಳುವುದು. ಒಬ್ಬ ವ್ಯಕ್ತಿಯನ್ನು ಕೊಂದರೆ ಇಡೀ ಜನಾಂಗವನ್ನು ಕೊಂದ ಹಾಗೆ ಎಂದು ಪವಿತ್ರ ಕುರಾನ್ ಹೇಳುವಾಗ, ಆ ಪವಿತ್ರ ಕುರಾನ್ನ ವಕ್ತಾರರು ನಾವು, ಆ ಪವಿತ್ರ ಕುರಾನ್ನ ಪೈಗಂಬರ್ ಮುಹಮ್ಮದರ ಅನುಚರರು ನಾವು. ನಾವಿಲ್ಲಿ ಶಾಂತಿ ಬೇಕು. ಈ ಕರಾವಳಿಯಲ್ಲಿ ಎಲ್ಲಾ ಸಂದರ್ಭದಲ್ಲೂ ಶಾಂತಿ ಬರುವಂತಹ ಪ್ರಯತ್ನ ಎಲ್ಲರೂ ಮಾಡಬೇಕು. ರಾಜಕೀಯ ಪ್ರೇರಿತವಾದಂತಹ ಗಲಭೆಗಳಿಗೆ ಯಾರೂ ಅವಕಾಶ ಕೊಡಬಾರದು. ಕೊಲೆ ಸುಲಿಗೆಗಳು ಇಲ್ಲಿ ನಡೆಯಲೇಬಾರದು. ಯಾವುದೇ ಕೊಲೆಗಳು ನಡೆದಾಗ ಅದರ ಹಿಂದಿರುವಂತಹ ರಾಜಕೀಯ ಷಡ್ಯಂತ್ರವನ್ನು ಅರಿತು ಆ ಕೊಲೆ ನಡೆದಂತಹ ಆ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡಬೇಕು.
ಯಸ್ಯ ಕಲ್ಪನೆ ಸಿದ್ಧಿ ಪಾದಾಂಬುಜರಜೋಲವ ನಾರಾಯಣ ಯತೀಂದ್ರಾಯ ತಸ್ಮೈ ಶ್ರೀ ಗುರವೇ ನಮಃ. ಮನುಷ್ಯ ತನ್ನ ಜೀವಿತ ತಾನು ಬದುಕಬೇಕು, ತನ್ನ ಕುಟುಂಬ ಬದುಕಬೇಕು, ನಮ್ಮ ಊರು ಬದುಕಬೇಕು, ನಮ್ಮ ದೇಶ ಬದುಕಬೇಕು ಒಳ್ಳೆಯ ರೀತಿಯಿಂದ ಎಂಬ ಭಾವನೆ ಬಂದಾಗ ಯಾವುದೇ ಹಿಂಸಾಚಾರದ, ಯಾವುದೇ ಕ್ರೋಧ ಭಾವದ, ಯಾವುದೇ ನಿಷ್ಠುರ ಭಾವದ ಚಿಂತನೆಗಳು ಮೂಡುವುದಿಲ್ಲ. ಅದಕ್ಕೆ ಋಗ್ವೇದದ ಋಗ್ವೇದದ ಪ್ರಥಮ ಅಧ್ಯಾಯದ ಪ್ರಥಮ ಪಾದದ ಕೊನೆಗೆ ಒಂದು ಮಾತು ಹೇಳ್ತದೆ, ಆನೋ ಭದ್ರ ಕೃತವೋ ಎಂತು ವಿಶ್ವತ. ಒಳಿತು ಎಂಬುದು ಇದ್ರೆ ಅದು ನಾನಾ ದಿಕ್ಕಿನಿಂದ ನಮ್ಮ ಊರಿಗೆ ಹರಿದು ಬರಲಿ, ನಮ್ಮ ಮನೆಗೆಲ್ಲ, ನನಗೆಲ್ಲ, ನನ್ನ ಕುಟುಂಬಕ್ಕೆಲ್ಲ, ನಮ್ಮ ಊರಿಗೆ ಹರಿದು ಬರಲಿ, ಆ ಮೂಲಕ ಊರು ಸಮೃದ್ಧವಾಗಲಿ ಅಂತ ಆಶಯ. ಅಂತ ಚಿಂತನೆಯ ಅಡಿಯಲ್ಲಿ ನಾವೆಲ್ಲ ಬದುಕಬೇಕು. ನಾವು ನಮ್ಮ ಧರ್ಮ ಶ್ರೇಷ್ಠ, ನಮ್ಮ ಆಚಾರ್ಯರು ಹೇಳಿದ ಚಿಂತನೆ ಶ್ರೇಷ್ಠ, ನಾವು ಅದನ್ನು ಅನುಸರಿಸುವವರು ಶ್ರೇಷ್ಠರು ಎಂಬ ಸಂಕುಚಿತ ಮನೋಭಾವ ನಮ್ಮಲ್ಲಿ ಯಾವತ್ತು ಬರ್ತದ ಆವತ್ತು ದೇಶ ಉದ್ಧಾರ ಆಗುವುದಿಲ್ಲ. ನಾವು ಎಲ್ಲರೂ ತಪ್ಪು ಮಾಡಿದವನನ್ನು ಸಂರಕ್ಷಣೆ ಮಾಡುವಂತ ಒಂದು ಸಂಘ ಹೊರಟಿದೆ. ದಯವಿಟ್ಟು ಅದರಿಂದ ಹೊರಡೆ ಮಾಡಿ. ಯಾರು ತಪ್ಪು ಮಾಡಲಿ, ಅವನು ಬ್ರದರು ಅಲ್ಲ, ಅವನು ಕೌಟುಂಬಿಕನಲ್ಲ, ಅವನು ಅಲ್ಲ, ಅವನನ್ನು ದೂರ ಇಡಿ. ತಪ್ಪು ಮಾಡಿದವನನ್ನು ದೂರ ಇಟ್ಟಾಗ ತನ್ನಿಂತಾನೆ ಸಮಾಜ ಸುಸಂಸ್ಕೃತಿಯ ಪಥವನ್ನು ಹತ್ತುತ್ತದೆ. ಆ ಸಂಸ್ಕೃತಿ ಎಲ್ಲರಲ್ಲಿ, ಎಲ್ಲರ ರಕ್ತದಲ್ಲಿ ಬಂದಾಗ ಮಾತ್ರ ನಾವು ಒಂದು ಸೌಹಾರ್ದ ಸಮ್ಯ ಈ ಯಾತ್ರೆಗೆ, ಸಂಚಾರಕ್ಕೆ ಒಂದು ಅರ್ಥ ಬರುವುದು. ಎಲ್ಲಿ ನಾವು ಯಾವ ವಿಚಾರವನ್ನು ಸಮಪ್ರತವಾಗಿ ಅಂದ್ರೆ ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳದೆ ಏನೋ ವಿಚಾರ ಬಂತು, ಏನೋ ಆಯಿತು ಅಂತ ಒಮ್ಮೆಲೆ ಹಾರಿ ಬೀಳುವುದರಿಂದ ಮನುಷ್ಯನಲ್ಲಿ ಇದನ್ನು ಏನಂದ್ರೆ ಈ ರಾಜಕೀಯ ಪಕ್ಷಗಳು ಅವರ ಸ್ವಾರ್ಥಕ್ಕಾಗಿ ನಮ್ಮನ್ನು ಬಳಸ್ಕೊಳ್ತಾ ಇದೆ. ದಯವಿಟ್ಟು ನಾನು ಎಲ್ಲ ಕಡೆ ಹೇಳುವುದು, ನನಗೆ ಕೆಲವೊಮ್ಮೆ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಹೇಳ್ತಾರೆ, ನಾನು ಇಲ್ಲ, ನಾನು ರಾಜಕೀಯದಿಂದ ನೂರು ಕಿಲೋಮೀಟರ್ ದೂರ ಇದ್ದೇನೆ ಅಂತ. ಯಾವತ್ತು ಯಾವ ರಾಜಕೀಯ ಪಕ್ಷಕ್ಕೂ ನಾನು ಯಾವತ್ತೂ ಸಪೋರ್ಟ್ ಆಗಿ ಮಾತಾಡಿದವನಲ್ಲ. ಯಾವುದೇ ಆಗಲಿ ಎಲ್ಲರೂ ನಾವು ಗೌರವಿಸ್ತೇವೆ, ಆದರೆ ಅವರ ಸಪೋರ್ಟಿಗೆ ನಾವಿಲ್ಲ. ಪ್ರತಿಯೊಬ್ಬ ಮನುಷ್ಯನು ರಾಜಕೀಯ ಎಂಬ ಶಕ್ತಿಯಿಂದ ದೂರ ಇರಿ, ಆಗ ತನ್ನಿಂತಾನೆ ಶಾಂತಿ ಸಮಾಧಾನ ಹುಟ್ಟುತ್ತದೆ. ನೀವು ಕಷ್ಟಪಡುವುದು ನಿಮ್ಮ ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ, ನಾನು ಕಷ್ಟಪಡುವುದು ನಾನು ಒಂದಷ್ಟು ಅನಾಥ ಮಕ್ಕಳನ್ನು ಸಾಕ್ತಾ ಇದ್ದೇನೆ ಅದಕ್ಕಾಗಿ. ಹಾಗೆ ಎಲ್ಲರೂ ಒಂದೊಂದು ಉದ್ದೇಶದಿಂದ ಇಟ್ಟಿದ್ದೀರಿ. ಆದ್ದರಿಂದ ದಯವಿಟ್ಟು ಈ ಒಂದು ಯಾತ್ರೆ, ಈ ಮಳೆ ಹೇಗೆ ಬಂದು ಹೋಯ್ತೋ ಹಾಗೆ ನಮ್ಮಲ್ಲಿರುವ ಕಲ್ಮಶ ಮನಸ್ಸಿನ ದುಷ್ಟ ಚಿಂತನೆಗಳೆಲ್ಲ ಕಳೆದು ಹೋಗ್ಲಿ. ನಾವೆಲ್ಲ ಶಾಂತಿ ಸಮಾಧಾನದಿಂದ ಇನ್ನಾದರೂ ಬದುಕುವ, ಯಾವುದೇ ದುರ್ಚಿಂತನೆ ಇಲ್ಲದೆ ಒಳ್ಳೆಯ ಸಮೃದ್ಧಿ ಕರ್ನಾಟಕದಲ್ಲಿ ಮಂಗಳೂರು ಒಂದು ಮಾದರಿಯ ಊರು ಆಗಲಿ ಅಂತ.
ಎಲ್ಲ ಸಮುದಾಯದ ಸಭಿಕರೇ, ಸಹೋದರರೇ, ಎಸ್‌ವೈಎಸ್ ಕರ್ನಾಟಕ ರಾಜ್ಯ ಯುವಜನ ಸಂಘ ಇದರ ನೇತೃತ್ವವು ತಮಗೆ ಗೊತ್ತಿರುವಂತೆ ನಿನ್ನೆಯಿಂದ ಪ್ರಚಾರ ಮಾಧ್ಯಮದಲ್ಲಿ ಪ್ರಸಾರ ಮಾಧ್ಯಮದಲ್ಲಿ ಸುದ್ದಿಯಲ್ಲಿರುವ ನಮ್ಮ ಪಕ್ಕದ ರಾಜ್ಯದ ಕೇರಳದ ನಿಮಿಷಿ ನಿಮಿಶ್ರಿಯಾ ಎಂಬ ಒಂದು ಮಹಿಳೆ ಯಮನ್ ದೇಶದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾದಾಗ ನಮ್ಮ ದೇಶಕ್ಕೂ ನಮ್ಮ ದೇಶದ ಕೇಂದ್ರ ಸರ್ಕಾರವು ಸುಪ್ರೀಂ ಕೋರ್ಟ್ ಕೈ ಬಿಟ್ಟಾಗ ಆ ಹೆತ್ತವರಿಗೆ ಸಿಕ್ಕಿಯುವುದು ಈ ದೇಶದ ಒಂದೇ ಒಬ್ಬ ಒಬ್ಬ ಒಂದೇ ಒಬ್ಬ ಮಾನವೀಯತೆಯ ನಾಯಕ Indian grand Mufti Sultan Ulama A P Abubakar Musliyar ಅವರು. ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರವೇ, ಆ ನಿಮಿಶ್ರಿಯ ಕುಟುಂಬವೇ ಎ ಪಿ ಉಸ್ತಾದ್ರ ಹತ್ರ ಕಾಲು ಬಿಟ್ಟು ಬೇಡಿಕೆಗೆದಾಗ ಬೇಡಿಕೊಂಡಾಗ ಅವರು ನಮ್ಮ ವಿದೇಶ ರಾಷ್ಟ್ರವಾದ ಯಮನ್ ದೇಶದೊಂದಿಗೆ ಸಂಪರ್ಕವನ್ನು ಮಾಡಿಕೊಂಡು ಕಾನೂನುಬದ್ಧವಾಗಿ ಆ ದೇಶದ ಮಾನವೀಯತೆ ನೆಲೆಯಲ್ಲಿ ಅವರನ್ನು ಬಿಟ್ಟು ಬಿಡಬೇಕೆಂದು ಒತ್ತಾಯ ಮಾಡಿದ್ದಾರೆ. ಇನ್ಶಾ ಅಲ್ಲಾಹ್ ಅದು ಪೂರ್ತಿಗೊಳ್ಳಲಿ. ಆ ನಾಯಕರಾಗಿದ್ದಾರೆ ಕರ್ನಾಟಕ ಎಸ್ ವೈ ಎಸ್ ನ ಕರ್ನಾಟಕ ಎಸ್ ವೈ ಎಸ್ ನ ನಾಯಕ ನಾಯಕರಾಗಿದ್ದಾರೆ ಅವರು. ನಮ್ಮ ರಾಜ್ಯದ ಈ ಕರ್ನಾಟಕ ಎಸ್ ವೈ ಎಸ್ ನಾಯಕರಾಗಿದ್ದಾರೆ ಸುಲ್ತಾನ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಅವರು. ಪ್ರೀತಿಯ ಸಹೋದರರೇ, ಬುದ್ಧಿವಂತರ ಜಿಲ್ಲೆಯೆಂದೇ ಹೆಸರುವಾಸಿಯಂತಹ ದಕ್ಷಿಣದ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಕಳೆದಂಗಲಿನಿಂದ ನಂತಹ ಒಂದು ಕೋಮು ವಿದ್ವೇಷವು ಇಂದು ನಮ್ಮ ಎಸ್ ವೈ ಎಸ್ಗೆ ಈ ಒಂದು ಸಂಚಾರ ಮಾಡಲಿಕ್ಕೆ ಒಂದು ಎಡೆ ಮಾಡಿತು.
ಈ ಒಂದು ಸೌಹಾರ್ದ ಸಂಚಾರವನ್ನು ಕಂಡಾಗ ನನ್ನ ಮನಸ್ಸು ಹತ್ತು ವರ್ಷಗಳ ಹಿಂದಕ್ಕೆ ಹೋಗ್ತಾ ಇದೆ. ಸುಲ್ತಾನ್ ಉಲಮಾ ಎ ಪಿ ಅಬೂಬಕರ್ ಮುಸ್ಲಿಯಾರ್ ಎಂಬ ನಮ್ಮ ಮಹೋನ್ನತರಾದ ಮಾರ್ಗದರ್ಶಕರು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿಯವರು, ಅವರ ನಾಯಕತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗುಲ್ಬರ್ಗದಿಂದ ಮಂಗಳೂರಿನವರೆಗೆ ಅತ್ಯಂತ ದೊಡ್ಡ ಒಂದು ಕರ್ನಾಟಕ ಯಾತ್ರೆ, ರೆಸ್ಪೆಕ್ಟ್ the man kind ಎನ್ನುವಂತ ಘೋಷಣೆಯೊಂದಿಗೆ ಆ ಸಮ್ಮೇಳನದಲ್ಲಿ ಇದೇ ರೀತಿ ಬಹುಶಃ ನೆಹರು ಮೈದಾನದ ಚರಿತ್ರೆಯಲ್ಲಿ ಅಷ್ಟು ಜನ ಸೇರುವ ಸಮ್ಮೇಳನ ಇತ್ತೋ ಬೇರೆ ಇತ್ತೋ ಗೊತ್ತಿಲ್ಲ. ಆ ಸಮ್ಮೇಳನದಲ್ಲಿ ಧಾರಾಕಾರ ಮಳೆ ಸುರಿತಾ ಇತ್ತು. ಆದರೆ ಒಬ್ಬನೇ ಒಬ್ಬ, ಲಕ್ಷಾಂತರ ಜನ ಇದ್ದರು, ಒಬ್ಬನೇ ಒಬ್ಬ ಎದ್ದು ಹೋಗಲಿಲ್ಲ. ಇದನ್ನು ಕಂಡು ಆಶ್ಚರ್ಯಪಟ್ಟ ಪೇಜಾವರ ಸ್ವಾಮಿಗಳನ್ನು ಮಾತ್ರ ಹೇಳಿದರು, ಇದು ನಿಮ್ಮ ನಿಶ್ಚಯನ್ನು ತೋರಿಸ್ತಾ ಇದೆ. ಒಂದು ವೇಳೆ ನೆಹರು ಮೈದಾನ ಇವತ್ತು ಸಾರ್ವಜನಿಕ ಸಮ್ಮೇಳನಕ್ಕೆ ಮುಕ್ತವಾಗಿ ಅನುಮತಿ ಇದ್ದಲ್ಲಿ ಇವತ್ತಿನ ಕಾರ್ಯಕ್ರಮ ಎರಡನೇ ಕರ್ನಾಟಕ ಯಾತ್ರೆ ಆಗುತ್ತಿತ್ತು ಖಂಡಿತ. ನನ್ನ ಪ್ರೀತಿಯ ಬಂಧುಗಳೇ, ಇವತ್ತು ಈ ರೀತಿ ಧಾರಾಕಾರ ಮಳೆ ಸುರಿತಾ ಇದೆ. ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರೈಸ್ತರಿದ್ದಾರೆ, ಎಲ್ಲ ಧರ್ಮದವರು ಒಟ್ಟು ಸೇರಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ಮಳೆ ಮಳೆ ದೇವರು ಕೊಟ್ಟಿರೋದು. ಮಳೆ ಕೊಡುವ ದೇವರಿಗೆ ಭೇದ ಭಾವ ಇಲ್ಲ. ಮುಸ್ಲಿಮರಿಗೆ ಮಳೆ, ಹಿಂದೂಗಳಿಗೆ ಮಳೆ ಇಲ್ಲ, ಕ್ರಿಶ್ಚಿಯನ್ಗೆ ಸ್ವಲ್ಪ ಮಳೆ, ಜೈನರಿಗೆ ಹೆಚ್ಚು ಮಳೆ ಅಂತ ಅದು ಯಾವುದು ದೇವರಿಗಿಲ್ಲ. ಆದ್ರಿಂದ ಎಲ್ಲರಿಗೂ ಸಮಾನವಾಗಿ ದೊರಕುತ್ತಿರುವ ದೇವರ ಒಂದು ಔದಾರ್ಯವನ್ನ ನಾವು ಚಿಂತಿಸಲಿಕ್ಕಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಮಳೆಯನ್ನು ಕೊಟ್ಟಿದ್ದಾರೆ. ಆದರೆ ಈ ಮಳೆಗೆ ನಾವು ನಮ್ಮ ಕಾರ್ಯಕ್ರಮಕ್ಕೆ ಯಾವತ್ತೂ ಅಡ್ಡಿ ಬರಲಿಲ್ಲ. ಇಲ್ಲಿ ಇಷ್ಟು ಜನ ಪಥಸಂಚಲನ ಮಾಡಿದಾಗ ನೀವು ಗಮನಿಸಿರ್ಬೇಕು, ಎಲ್ಲ ಧರ್ಮದವರು ಇದ್ರು, ಎಲ್ಲ ಪಕ್ಷದವರು, ಮತ ಪಂಥದವರು ಇದ್ರು. ಒಂದು ಸಂದೇಶ ಇದೆ, ಏನು ಅಂತ ಕೇಳಿದರೆ, ಮಳೆ ಬಂದು ಮಳೆಯ ನೀರಿನಿಂದ ನಮ್ಮ ಮೈ ಒದ್ದೆಯಾಗಬಹುದು, ಆದರೆ ಬಡ ಜನರ ಕಣ್ಣೀರಿನಿಂದ ಮನುಷ್ಯನ ಮನಸ್ಸುಗಳು ಒದ್ದೆ ಆಗಬಾರದು, ಮನುಷ್ಯ ಹೃದಯಗಳು ಒದ್ದೆ ಆಗಬಾರದು. ಹಾಗಾಗಿ ನಮ್ಮ ಘೋಷಣೆ ಹೃದಯ ಹೃದಯಗಳನ್ನು ಬಸೆಯೋಣ. ನಮಗೆ ಗೊತ್ತಿದೆ, ಹೃದಯ ಇವತ್ತು ನಮ್ಮಲ್ಲಿ ಬುದ್ಧಿವಂತಿಕೆ ಇದೆ, ಶಿಕ್ಷಣ ಇದೆ, ಆದರೆ ಮಾನವೀಯತೆ ಇಲ್ಲ, ಹೃದಯವಂತಿಕೆ ಇಲ್ಲ. ಆ ಕಾರಣಕ್ಕಾಗಿ ನಮ್ಮಲ್ಲಿ ಶಾಂತಿ ಬಹಳಷ್ಟು ದೂರವಾಗ್ತಾ ಇದೆ. ಅದೇ ರೀತಿ ಡಾಕ್ಟರ್ ಬಿ ಎಂ ಹೆಗಡೆಯವರ ಮಾತನ್ನು ಹೇಳೋದಾದ್ರೆ, ಇವತ್ತು ಹೃದ್ರೋಗ ಬಹಳ ವ್ಯಾಪಕವಾಗಿದೆ. ಕಾರಣ ಒಂದೇ, ಹೃದಯವಂತಿಕೆ ಇಲ್ಲ. Gossips causes to heart attack ಅಂತ ಡಾಕ್ಟರ್ ಕೆ ಅಗರವಾಲ್ ಬರೆದರು. ಈ ಮತ್ತೊಬ್ಬರ ಬಗ್ಗೆ ಇಲ್ಲ ಸಲ್ಲದ ವಿಷಯಗಳನ್ನು ಹೇಳುವ ಮೂಲಕ ಮನುಷ್ಯನ ಮನುಷ್ಯ ಸಾವಿಗೆ ತಲುಪುತ್ತಾ ಇದ್ದಾನೆ. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಎಸ್ವೈಎಸ್ ಹಮ್ಮಿಕೊಂಡಂತಹ ನಡಿಗೆ ಮತ್ತು ಸೌಹಾರ್ದ ಸಂದೇಶ, ಇದರ ಉದ್ದೇಶ ಇಷ್ಟೇ, ನಾವು ಎಲ್ಲರೂ ಒಂದಾಗಿ ನಮ್ಮ ಹಿಂದೆ ಹಿಂದಿನ ಕಾಲದಲ್ಲಿ ನಾವು ಹೇಗಿದ್ದೇವೆ ಅಂತ ಹೇಳಿದ್ರೆ ಜಾತಿ ಮತ ನೋಡ್ತಾ ಇರಲಿಲ್ಲ, ಎಲ್ಲರೂ ಒಟ್ಟಾಗಿ ಎಲ್ಲ ವ್ಯವಹಾರಗಳನ್ನು ಮಾಡ್ತಾ ಇದ್ರು, ಒಟ್ಟಾಗಿ ತಿಂತಾ ಇದ್ರು, ಕುಡಿತಾ ಇದ್ರು, ಎಲ್ಲವನ್ನೂ ಮಾಡ್ತಾ ಇದ್ರು. ಆದ್ರೆ ಇವತ್ತು ನಮ್ಮ ನಡುವೆ ಗೋಡೆಗಳನ್ನು ಕಟ್ಟಲಾಗಿದೆ, ನಮ್ಮ ನಡುವೆ ಬಿರುಕುಗಳನ್ನು ಉಂಟು ಮಾಡಲಾಗಿದೆ. ಮತ್ತೆ ನಾವು ನಮ್ಮ ಹಳೆಯ ದಿನಗಳನ್ನು ಮರುಕಳಿಸಬೇಕು.
ನೀವಿಲ್ಲಿ ಸೌಹಾರ್ದತೆಗಾಗಿ ಈ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀರಿ. ಸೌಹಾರ್ದತೆ ಯಾರೊಟ್ಟಿಗೆ? ಸೌಹಾರ್ದತೆ ನಮ್ಮ ಈ ಜಿಲ್ಲೆಯ ಎಲ್ಲ ಜಾತಿ ಧರ್ಮಗಳಿಗೆ, ಎಲ್ಲ ವರ್ಗದ ಜನರಿಗೆ ಒಟ್ಟಿಗೆ ನಾವು ಪ್ರೀತಿಯಿಂದ ಬಾಳ್ಬೇಕಂತಲೇ ನಮ್ಮ ಎಲ್ಲರ ಉದ್ದೇಶ. ಅದು ಈ ಉದ್ದೇಶದಿಂದಲೇ ನೀವು ಅಷ್ಟು ದೂರದಿಂದ ಈ ಸೌಹಾರ್ದ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀರಿ. ಜೀಸಸ್ ಕ್ರೈಸ್ಟ್, ಯೇಸು ಕ್ರಿಸ್ತ ಅವರು ಜೀವಂತ ಇರುವಾಗ ಅವರು ಇದನ್ನೇ ಬೋಧಿಸ್ತಿದ್ದರು, ನಾವು ಒಬ್ಬರನ್ನೊಬ್ಬರು ಪ್ರೀತಿಸ್ಬೇಕು. ಅವಾಗ ಒಬ್ರು ಕೇಳಿದ್ರು ಎಷ್ಟು ಅಂತ, ಅದಕ್ಕೆ ಅವ್ರು ಹೇಳಿದ್ರು, ನೀನು ನಿನ್ನನ್ನೇ ಎಷ್ಟು ಪ್ರೀತಿಸ್ತಿ ಅದಕ್ಕಿಂತ ಡಬಲ್ ನೀನು ಬೇರೆಯವರನ್ನು ಪ್ರೀತಿಸ್ಬೇಕಂತ, ನೆರೆಯವರನ್ನು ನೀವು ಪ್ರೀತಿಸ್ಬೇಕಂತ ಹೇಳಿದ್ರು. ಆವಾಗ ಇನ್ನೊಬ್ಬ ಕೇಳಿದ, ನೆರೆಹೊರೆ ಅಂದ್ರೆ ಯಾರಂತ. ಆವಾಗ ಅವರು ಒಂದು ಸಣ್ಣ ಕತೆ ಒಂದು ಹೇಳಿದ್ರು. ಅವ್ರು ಹೇಳಿದ್ರು, ಒಬ್ಬ ಭಿಕ್ಷುಕ, ಒಬ್ಬ ವ್ಯಾಪಾರಿ ಇದ್ದ. ಅವ ಒಂದು ಕಾಡಿನಿಂದ ಹೋಗುವಾಗ ಅವ್ರಿಗೆ ಕಳ್ಳರು ಹೊಡೆದು ಅವ್ರನ್ನ ಗಾಯ ಮಾಡಿಸಿ ಅಲ್ಲಿ ಬಿಟ್ಟು ಹೋದ್ರು. ಆ ದಾರಿಯಲ್ಲಿ ಒಬ್ರು ಯಾಜಕರು ಹೋದ್ರು. ಯಾಜಕರು ಅಂದ್ರೆ ಗುರು ಸ್ವಾಮಿ ಹೋದ್ರು. ಅವರು ನೋಡಿದ್ರು, ಬೇರೆ ದಾರಿಯಿಂದಲೇ ಹೋದ್ರು. ಅವರ ಜಾತಿಯವನೇ ಆ ಕಡೆಯಿಂದ ಬಂದ, ಅವನು ದೂರದಿಂದ ನೋಡಿ ಆಚೆ ಹೋದ. ಮತ್ತೆ ಮೂರನೇ ಅವ, ಅವನ ಜಾತಿಯವಲ್ಲ, ಅವನ ಸಂಬಂಧ ಅಲ್ಲ, ಊರಿನವಲ್ಲ, ದೇಶದವನಲ್ಲ. ಅವ ದಾರಿಯಲ್ಲಿ ಹೋಗುವಾಗ ಈ ಗಾಯಗೊಂಡು ಬಿದ್ದವನನ್ನು ಎಬ್ಬಿಸಿ ಅವ್ರಿಗೆ ಶುಶ್ರೂಷೆ ಕೊಟ್ಟು ಮುಂದೆ ಕರ್ಕೊಂಡೋಗಿ ಒಂದು ಛತ್ರದಲ್ಲಿ ಇಟ್ಟು, ಒಂದು ಹೋಟೆಲ್ ಅಂತೇಳಿ ಹೇಳ್ಬೋದು, ಅಲ್ಲಿ ಇಟ್ಟು ಇವನ ಎಲ್ಲ ಖರ್ಚು, ವೈದ್ಯಕೀಯ ಖರ್ಚು ನಾನು ನೋಡ್ತೇನೆ, ಹಿಂದೆ ಬರುವಾಗ ಏನ್ ಖರ್ಚಾಗಿದೆ ಎಲ್ಲ ನಾನು ಕೊಡ್ತೇನೆ ಅಂತ ಬಿಟ್ಟು ಹೋದ. ಆವಾಗ ಯೇಸು ಕ್ರಿಸ್ತ ಕೇಳಿದ್ರು, ಈಗ ನೆರೆಹೊರೆ ಅಂದ್ರೆ ಯಾರು? ನಿಮ್ಮ ಜಾತಿಯವನ, ನಿಮ್ಮ ಗುರುನ, ನಿಮ್ಮ ಊರಿನವನ, ಯಾರು ನೆರೆವ? ಆಗ ಅವ್ರು ಹೇಳಿದ್ರು, ಸಹಾಯ ಮಾಡಿದವ ನೆರೆಹೊರೆ ಅಂತ. ಇಲ್ಲಿ ಕೂಡ ಹಾಗೇನೆ, ಇಲ್ಲಿ ನಾವು ಬೇರೆ ಬೇರೆ ಊರಿನವರು, ಬೇರೆ ಬೇರೆ ಧರ್ಮದವರು ಸೇರಿದ್ದೇವೆ. ನಾವು ಒಂದು ಉದ್ದೇಶಕ್ಕಾಗಿ, ಸೌಹಾರ್ದತೆಗಾಗಿ, ಇಲ್ಲಿ ಸಾಮರಸ್ಯಕ್ಕಾಗಿ ಸೇರಿದ್ದೇವೆ. ಖಂಡಿತವಾಗಿಯೂ ದೇವರ ಅರ್ಥದಲ್ಲಿ, ದೇವರು ಹೇಳುವ ಅರ್ಥದಲ್ಲಿ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಾವು ಒಂದೇ ಆ, ಜಾತಿಯವರು, ಒಂದೇ ಧರ್ಮದವರು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಏನೋ ಈ ಕೆಲಸ ಪ್ರಾರಂಭ ಮಾಡಿದ್ದೀರಿ, ಅದು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗ್ಲಿ.
ಈ ಶಾಂತಿಯ ಹಾದಿಯಲ್ಲಿ ನಾವು ಒಟ್ಟಾಗಿ ನಡೆಯುತ್ತಿರುವುದು ಭವಿಷ್ಯದ ಆಶಾಕಿರಣವಾಗಿದೆ. ಇಂದು ಲೋಕದಲ್ಲಿ ಹಿಂಸೆ, ಭಯ ಮತ್ತು ವಿಭಜನೆಯ ಮಧ್ಯೆ ಇಂತಹ ಸಮಾವೇಶಗಳು ಆಯೋಜಿಸಿರುವುದು ದೇವರ ಇಚ್ಛೆಯ ಪ್ರತಿಬಿಂಬವಾಗಿದೆ.